ಏನ್ ರೇಟ್ ಹೇಳ್ತೀರಣ್ಣ?
ಇವ 92 ಹೇಳಿ.
ಹಾ, ಓರಿನ ಆಕಳ ಅಣ್ಣ?
ಹೋರಿ ಅಣ್ಣ.
ಓರಿ. ಏ ಓರಿ 92,000 ರೂಪಾಯಿ ಹೇಳ್ತೀರಾ? ಹಾ, 92,000 ರೂಪಾಯಿ ಹೇಳ್ತಾರೆ ನೋಡ್ರಿ ಓರಿ. ಎಷ್ಟಲ್ಲಿ ಮಾಡೈತವಣ್ಣ?
ಇವ ಅಣ್ಣ ಎಂಟಲ್ಲ.
ಎಂಟಲ್ಲು. ನಾಲ್ಕು ನಾಲ್ಕು ಅಲ್ಲಾಗೆ ಇದಾವೆ.
ಎಂಟಲ್ಲ ಎಂಟಲ್ಲ.
ಓ, ಕಡೆಯಲ್ಲು, ಕಡೆಯಲ್ಲಾಗೆ ಇದಾವೆ.
ಕಡೆಯಲ್ಲ.
ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಮಾರ್ಕೆಟ್ ಈಗ 92 ನಾಳೆ ಹೇಳಿದ್ರ ಅವ್ರು 85 ತಗೊಂಡು ಕೇಳ್ಯಾರ, ಕೊಟ್ಟಿಲ್ಲ.
ಹಾ, 92 ಹೇಳಿದ್ರಂತೆ, 85 ತನಕ ಕೇಳಿದಾರೆ, ಕೊಟ್ಟಿಲ್ಲ ಇವರು. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ ಅಣ್ಣ?
90,000.
90,000 ಆದ್ರೆ ಬಿಟ್ಕೊಡ್ತೀರಾ? ಏನ್ ಕಾರ್ತಿಕ ಗೀರ್ತಿಕ ಎಲ್ಲ ಮಾಡದೇವ ಅಂತೀರಾ?
ಹಾಂ, ಮೊನ್ನೆ ಕಲ್ಲ ಪ್ರೈಸ್ ತಗೊಂಡು.
ಹಾ ಹಾ, ಪ್ರೈಸ್ ತಗೊಂಡಿದಾವೆ. ಹಾ ಹಾ, ಏನ್ ಪ್ರೈಸ್ ತಗೊಂತಣ್ಣ?
ಬೆಳ್ಳಿ ಗದೆ ಬಂದು.
ಹಾ, ಬೆಳ್ಳಿ ಗದೆ.
ಬೆಳ್ಳಿ ಗದೆ. ಹಾಂ.
ಹಾ ಹಾ, ನೋಡ್ರಿ ಬೆಳ್ಳಿ ಗದೆ ತಗೊಂಡಿದಾವಂತ ಎರಡು.
ಹಾಂ, ಎರಡು.
ಸಾಕಿದ್ದ ಮನೆಗೆ, ಮನೆಗೆ ಹುಟ್ಟಿರೋ ಮನೆಗೆ ಸಾಕಿರೋದು.
ಹಾಂ, ಮನೆ ಬಿಟ್ರು.
ಹ್ಮ್ ಹ್ಮ್, ಇಟ್ಕೋಬೋದಲ್ಲ ಇನ್ನೂ ಸ್ವಲ್ಪ ದಿನ.
ವಯಸ್ಸಾಯ.
ಹಾ ಹಾ, ಬೇರೆ ತರನ ಅಂತ.
ಮತ್ತೆ ಬೇರೆ ಅವತಾರ.
ಹಾ, ಹಿಂಗೆ ವರ್ಷ ವರ್ಷ ಕಾರ್ತಿಕಕ್ಕೆ ಮಾಡ್ತಿರ್ತೀರಾ?
ಹಾಂ
ಹಾ, ಎಷ್ಟು ವರ್ಷದಿಂದ ಮಾಡ್ತೀರಾ ಹಂಗೆ?
ಇವಾಗ ಕನಿಷ್ಠ ಒಂದು 60 ವರ್ಷ ಆತ.
60 ವರ್ಷದಲ್ಲಿ ಬೆಳ್ಳಿ ಗದೆ ಎಷ್ಟು ಗೆದ್ದಿದ್ದೀರಾ?
ಭಾಳ ಅದಾವ.
ಬಹಳ ಇದಾವೆ. ಹಾ ಹಾ ಹಾ, ತಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ್ ಅಂತ. ಯಾವ ಊರು ಅಣ್ಣ?
ಕೂಡ್ಲಿಗೆ ಅಣ್ಣ, ಕೂಡ್ಲಿಗೆ.
ಹಾ, ಕೂಡ್ಲಿಗಿನೇ ಅಣ್ಣ. ಇದೆಲ್ಲ ಬ್ಯಾಚ್ ಬೆಳ್ಳಿ ಗದೆದಾ? ಈ ಬೆಳ್ಳಿ ಗದೆ ಗೆಲ್ಬೇಕಂದ್ರೆ ಎಷ್ಟು ಶ್ರಮ ಪಟ್ಟಿದ್ದೀರಾ?
ಭಾಳ ಹಗಲ್ ರಾತ್ರಿ ನಿದ್ದೆ ಮಾಡಿಲ್ಲ.
ಹಾ, ಟೋಟಲ್ ಎಷ್ಟು ಜನ ಹುಡುಗರು ಇದ್ದೀರಾ ಇದ್ರಾಗೆ?
20 ಜನ ಅದೀವಣ್ಣ.
ಒಂದ್ 20 ಜನ ಇದ್ದೀರಾ. ಹಾ ಹಾ ಹಾ, ಏನನ್ನ ಟೀಮಿಗೆ ಹೆಸರಿದೆಯಾ?
ಬೆಳಿಗ್ಗೆ ಟೀಮ್ ಅಂತ ಐತೆ.
ಬೆಳ್ಳಿಗದೆ ಟೀಮ್ ಅಂತ. ಹಾ ಹಾ, ಯೂಟ್ಯೂಬ್ ಫೇಸ್ಬುಕ್ ಪೇಜಾಗ ಏನಾನ ಇದ್ದೀರಾ?
ಇಲ್ಲ ಅಣ್ಣ.
ಏನು ಇಲ್ಲ. ಹ್ಮ್ ಹ್ಮ್, ನೋಡ್ರಿ ಬೆಳ್ಳಿ ಗದೆ ಗೆದ್ದೆದಾವಂತೆ. ಇದು ಎಷ್ಟ್ ಟೈಮ್ ಗೆದ್ದೈತ ಅಣ್ಣ?
ಒಂದೇ ಟೈಮ್ ಈಗ ಚೇಂಜ್ ಮಾಡಕತ್ತೀವಿ, ಬೇರೆ ಮುಗಿಸಿವಿ.
ಒಂದೇ ಟೈಮೇ. ಹಾ
1.5 ಲಕ್ಷ ಇದ್ವು.
ಹಾ, ಅವನ್ ತಗೊಂಡ್ ಹೋಗ್ಬೇಕಂತ ಇವನ್ ಕೊಟ್ಟು.
ತೆಲಂಗಾಣಲಿಂದ ಬರ್ತಾವ.
ಪ್ರತಿ ವರ್ಷ ಕಾರ್ತಿಕಕ್ಕೆ
ಇವಾಗ ನೆಕ್ಸ್ಟ್ ಐತಣ್ಣ, ಇಲ್ಲೇ ಮಲ್ಲಾಪುರದ ಸೋಮವಾರ.
ಸೋಮವಾರ ಮಲ್ಲಾಪುರದಾಗೆ. ಹಾ ಹಾ,
ಮಲ್ಲಾಪುರ, ಐಗಳು ಮಲ್ಲಾಪುರ ಹತ್ರ ಐತೆ. Welcome ಖಾಲಿ ತರಿಸ್ತಾ ಇದೀವಿ.
ತೆಲಂಗಾಣಲಿಂದ ಬರಾಕತ್ತೀವ ನಾವು.
ತೆಲಂಗಾಣದಿಂದ ತರಿಸ್ತಿದ್ದೀರಾ? ಹೋಗಿದಾರ ತರಕ್ ನಿಮ್ಮರು. ಹಾ ಹಾ ಹಾ, ಅಲ್ಲಿಂದ ತಂದು ಇಲ್ಲಿ ರೂಢಿ ಮಾಡ್ತೀರಾ?
ಅಲ್ಲೇ ಅಲ್ಲೇ ರೂಢಿ ಆಗಿರ್ತದೆ.
ರೂಢಿ ಆಗಿರ್ತಾವ ಅಲ್ಲೇ. ಹಾ ಹಾ ಹಾ, ಸರಿ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮಗೆ, ಹಿಂಗೆ ಪ್ರತಿ ವರ್ಷನೂ ಗೆಲ್ಲಿ ಅಂತ ಹೇಳ್ತಾ. ನೋಡ್ರಿ, ಕೂಡ್ಲಿಗಿ ಹೋರಿ ಮಾರ್ಕೆಟ್ನಾಗಿದ್ದೀನಿ. ಪ್ರತಿ ಬುಧವಾರ ನಡೀತತೆ ಕೂಡ್ಲಿಗಿ ಹೋರಿ ಮಾರ್ಕೆಟ್. ಕುರಿ ಮಾರ್ಕೆಟು ನಡೀತತೆ, ಅವತ್ತು ಹೋರಿ ಮಾರ್ಕೆಟ್ ನಡೀತತೆ. ಆ ಕಡೆ ಕುರಿ ಮಾರ್ಕೆಟ್ ನಡೀತತೆ, ಈ ಸೈಡ್ ಹೋರಿ ಮಾರ್ಕೆಟ್ ನಡೀತತೆ. ನೋಡೋಣ ಏನೇನ್ ರೇಟ್ ಇದಾವೆ ನಮ್ಮ ಕೂಡ್ಲಿಗಿ ಮಾರ್ಕೆಟ್ ನಲ್ಲಿ, ರೈತರು ಯಾವ್ಯಾವ ರೇಟ್ ನಾವು ಎಂತೆಂಥವ್ ತಂದೇವ ಅಂತ ತಿಳಿಸ್ಕೊಡ್ತೀನಿ ವಿಡಿಯೋದಾಗೆ. ನಮ್ಮ ಚಾನಲ್ ನಾವು ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ರಿ ಅಂತ ಹೇಳ್ತೀನಿ ಬರ್ರಿ. ಪ್ರತಿ ಬುಧವಾರ ನಡೀತದೆ ನೋಡ್ರಿ ಕೂಡ್ಲಿಗಿ ಹೋರಿ ಮಾರ್ಕೆಟ್.
ಏನ್ ರೇಟ್ ಹೇಳಿದ್ರಿ ಅಣ್ಣ ಜೊತೆ?
ಒಂದು ಹತ್ತು ಹೇಳಿ ನಾನು.
ಜೊತೆ 1.10.
ಒಂದು ಹತ್ತು.
1.15. ದುರ್ಗ ಅಲ್ಲ ನಿಮ್ದು?
ಹಾಂ, ಅಲ್ಲ, ಇದು
ಚಿತ್ರದುರ್ಗನಾ? ಇದೇ ಊರು ಕೂಡ್ಲಿಗಿ. ರೈತರ ಅಣ್ಣ? ರೈತರು. 1.15 ಹೇಳಿದ್ದೀರಾ. ಏನ್ ಕಡೆ ಅಲ್ಲ ಅಣ್ಣ?
ಆರಲ್ಲ ಎರಡು.
ಎರಡು ಆರಲ್ಲ ಅಂತೆ. ಚೆನ್ನಾಗಿದಾವ ನೋಡಿ, ಎರಡು ಆರಲ್ಲ ಅಂತೆ. ಅಣ್ಣ ನೀವು ಹೊರಗಡೆಯಿಂದ ತರೋದಣ್ಣ? ಹಾಸನ ಸೈಡು ಹಂಗೆ ನಾನು ಹೋಗ್ತೀರಾ? ಇಲ್ಲ ಹಾಸನ ಸೈಡ್ ಹೋಗ್ತೀರಾ?
ಹಾಂ, ಹಾಸನ ಸೈಡು.
ಯಾವ್ಯಾವ ಸಂತೆ ಹೋಗ್ತೀರಣ್ಣ?
ನಾನು ಗೆಣಸಿ ಹೋಗ್ತೀವಿ,
ಗೆಣಸಿ ಹೋಗ್ತೀರಾ?
ಮತ್ತು ಜೋಡಗಟ್ಟ ಹೋಗ್ತೀವಿ.
ಜೋಳಘಟ್ಟ. ಹ್ಞೂ
ಮತ್ತೆ ಇದು ನೋಡೋಣ, ಆರಲ್ಲ.
ಚೆನ್ನಾಗಿದಾವೆ ಎರಡು.
ಹೆಣ್ಮಕ್ಳ ಕೈ ಕೂಡ ಇದೆಯಲ್ಲ, ಮಧ್ಯೆ ಅಲ್ಲ.
ನೋಡ್ರಿ, ಹೆಣ್ಮಕ್ಳು ಹಿಡ್ಕೊಂಡ್ರು ಹಿರಿಯಲ್ಲ ಅಂತೆ, ಒದಿಯಲ್ಲ ಅಂತೆ.
ಕೂಡಕ್ಕ ಗ್ಯಾರಂಟಿ ಅದಾವ.
ನೋಡ್ರಿ, ಹೊಲ್ ಮನೆ ಕೆಲ್ಸಕ್ಕೆ ಗ್ಯಾರಂಟಿ ಹೇಳ್ತಾರೆ.
ನೋಡೋಣ, ಮುಂದೆ ನೋಡ್ಕೋಣ, ಹಿಡ್ಕೋಣ, ಹಾಕೋಣ.
ಒಳ್ಳೊಳ್ಳೆ ಹೋರಿ ಬರ್ತಾವೆ. ಮತ್ತೆ ಚಿತ್ರದುರ್ಗ ರೀ. ಹಾ, ಒಳ್ಳೆ ನಮ್ ಕೂಡ್ಲಿಗಿ ಮಾರ್ಕೆಟ್ ಒಳ್ಳೊಳ್ಳೆ ಹೋರಿ ಬರ್ತವೆ. ಜಾಗನೂ ಚೆನ್ನಾಗಿದೆ ನೋಡ್ರಿ, ಎಷ್ಟು ದೊಡ್ಡ ಜಾಗ ಇದೆ, ಜಾಗ ಚೆನ್ನಾಗಿದೆ. ಏನಂದ್ರೆ ಸ್ವಲ್ಪ ಮಳೆಗಾಲದಾಗ ಬಹಳ ಕಷ್ಟ ಇಲ್ಲಿ, ಮಳೆಗಾಲದಲ್ಲಿ ಬಹಳ ಕಷ್ಟ. ಬಿಟ್ರೆ ಜಾಗ ಮಾತ್ರ ಬಹಳ. ಏನಕ್ಕೆ ನನಗೆ ಕೂಡ್ಲಿಗಿ ಮಾರ್ಕೆಟ್ ಇಷ್ಟ ಆಗುತ್ತಂದ್ರೆ ಎಲ್ಲ ಹತ್ತ ಹತ್ತ ಇರಲ್ಲ, ಎಲ್ಲ ದೂರ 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 ದೂರನೇ ಇರ್ತವೆ. ನಿಮ್ಮವ್ರಿ ಏನ್ ರೇಟ್ ಹೇಳಿದ್ರಿ?
ಒಂದು ಹತ್ತು ಹೇಳಿ.
1.10, 1,10,000 ರೂಪಾಯಿ ಹೇಳಿದ್ರು ನೋಡ್ರಿ. ನೀವು ರೈತರು ಸರ್? ಹಾ, ಯಾವ್ಯಾವ ಮಾರ್ಕೆಟ್?
ಇದೇ ಮಾರ್ಕೆಟ್ ಬಳ್ಳಾರಿ, ಇದು ಹಾವೇರಿ ಬಿಡೋದು.
ಬಳ್ಳಾರಿ, ಹಾವೇರಿಗೂ ಹೋಗ್ತೀರಾ? ನೀವು ಎಲ್ಲಿಂದ ತರ್ತೀರಾ ಜಾಸ್ತಿ?
ಹೋಗುತ್ತೆ ದೂರ ಹೋಗ್ತೀವಿ ನಾವು.
ಹೋಗ್ತೀರಾ ಹಳ್ಳಿ ಸೈಡು?
ಹಳ್ಳಿ ಸೈಡ್ ಹೋಗ್ತೀವಿ.
ಹಾಸನ, ರಾಮನಗರ ಆ ಥರ ಏನ ಹಾಸನ ಕಡೆನೂ ತರ್ತೀರಾ?
ಹಾಂ, ಅದೆಲ್ಲ ಹಾಸನ ಕಡೆ ಹೋಗ್ತೀವಿ.
ಇವು ನಮ್ಮ ಸೈಡ್ ನಾಟಿ ಅಣ್ಣ ಇವು?
ಹಾಂ, ನಿಮ್ಮ ಸೈಡ್ ಹಳ್ಳಿಕಾರ.
ಹ್ಞೂ, ಹಳ್ಳಿಕಾರ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಹೇಳಿಲ್ಲ ಯಾರು ಬಂದಿಲ್ಲ, ಒಳಗೆ ಕೇಳ್ತದಾರ.
ಹಾಂ ಹಾಂ,
ಹಾಂ, ಬಂದೆ. ಸಾಮಾನ್ದ್ರಲ್ಲಿ ಏನು ಕೊಡು. ಅಲ್ಲಿ ನಾವು ಒಂದು 10 ರೂಪಾಯಿ ಕಮ್ಮಿ
ನೋಡ್ರಿ ವ್ಯಾಪಾರ ಆಗ್ತೈತೆ, ಇವೆರಡು ವ್ಯಾಪಾರ ಆಗ್ತೈತೆ. 91,000 ರೂಪಾಯಿ ಜೊತೆ ಕೇಳಿದ್ರು ಇವೆರಡು, 91,000 ರೂಪಾಯಿ ಜೊತೆ. ಇನ್ನ ಏನ್ ರೇಟ್ ಹೇಳ್ತಿದಾರೆ ಅವರು?
ಅವ್ರು ಲಕ್ಷ ಮೇಲೆ.
ಲಕ್ಷದ ಮೇಲೆ ಹೇಳಿದ್ರಂತೆ, ಇವ್ರು ತಗೊಂಡ್ರೆ 91 ಕೇಳ್ತಿದ್ದಾರೆ.
ನೋಡ್ರಿ ನಮ್ಮ ಕೂಡ್ಲಿಗಿ ಹೋರಿ ಮಾರ್ಕೆಟ್ ಎಂತೆಂತ ಹೋರಿಗಳು. ಹೋರಿಗೆ ಏನ್ ತೊಂದರೆ ಇಲ್ಲ, ಒಂದಲ್ಲ ಅಂದ್ರೆ ಎರಡಲ್ಲ ಅಂದ್ರೆ ನೂರಾರು ಹೋರಿಗಳು ಬಂದಿದಾವೆ ಮಾರ್ಕೆಟ್ ತುಂಬಾ. ನೋಡೋಣ ಯಜಮಾನ್ರನ್ ಕೇಳೋಣ. ಯಜಮಾನ್ರೆ, ನಿಮ್ಮವ ಹೋರಿ ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
1.25.
1.20. ಯಜಮಾನ್ರೆ, ಎಷ್ಟು ವರ್ಷದಿಂದ ಮಾಡ್ತೀರಾ ವ್ಯಾಪಾರ?
ನಾವು ವ್ಯಾಪಾರದವರಲ್ಲ, ರೈತರು.
ರೈತರು ನೀವು? ರೈತರಿಗೆ ಕೊಡೋದು, ರೈತರಿಗೆ ಕೊಡೋದು.
ಯಾರ್ಯಾರು ನಮ್ಗೆ.
ಹಾ, ವ್ಯವಸಾಯ ಮಾಡ್ಬೋದಾ?
ಹಾ, ನೀನ್ ಹಂಗಾರ ಉಟ್ಕೊಂಡ್ ನೋಡಿ, ನೀನ್ ಅಷ್ಟನ ಇಟ್ಕೊಂಡ್ ನೋಡಿ.
ಗಾಡಿ ಗಿಡಿ ಎಲ್ಲ ಕಟ್ಬೋದು.
ಟೈರ್ ಗಾಡಿ ಹೊಡ್ದವ್, ಟೈರ್ ಗಾಡಿ.
ಟೈರ್ ಗಾಡಿಯಾಗ ಎರಡು ಗಾಡಿ.
ಹಾ.
ಹಾ ಹಾ. ಏನ್ ರೇಟ್ ಕೇಳಿದ್ರಿ ಯಜಮಾನ್ರೆ?
ಕೇಳಪ್ಪ.
1 ಲಕ್ಷ ಕೇಳ್ತಿದಾರೆ, ನೀವು ಕೊಟ್ಟಿಲ್ಲ. ಲಾಸ್ಟ್ ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
ಕೇಳ.
1.10. ನೋಡ್ರಿ, 1.10 ಬಂದ್ರೆ ಇವೆರಡು ಬಿಟ್ಕೊಡ್ತಾರ ಅಂತ ಜೊತೆ. ಯೂಟ್ಯೂಬ್ ರೀ, ಚೆನ್ನಾಗಿದಾವ. ರೈತರಂತವ್ರು. ರೈತರು ಎರಡು ಚೆನ್ನಾಗಿದಾವ. 1.10ಕ್ಕೆ ಬಂದ್ರೆ ಬಿಟ್ಕೊಡ್ತಾರೆ. ಊರಿ ಜಾತ್ರೆ ಜಾತ್ರೆ ಆಗೈತ್ ಬಿಡ್ರಿ ಕೂಡ್ಲಿಗಿ. ಅದೇನೋ ಭಾಳ ಇಷ್ಟ ಕೂಡ್ಲಿಗಿದ್ದು, ದುರ್ಗದ್ದು, ಹೊಸದುರ್ಗದ್ದು ವಿಡಿಯೋ ಮಾಡ್ಬೇಕಂದ್ರೆ ಭಾಳ ಇಷ್ಟ ಆಗುತ್ತೆ. ಅಣ್ಣ, ಏನ್ ರೇಟ್ ಹೇಳಿದ್ರಿ ಅಣ್ಣ ಜೊತೆ?
1.45.
1.45. ಎಷ್ಟಲ್ಲಿ ಮಾಡಿದಾವಣ್ಣ?
ಎರಡಲ್ಲ.
ಎರಡಲ್ಲಾಗಿದಾವೆ. ಬೇಸಾಯ ಹುಡ್ಕೋಬೋದು, ಎಲ್ಲದಕ್ಕೂ ಹುಡ್ಕೋಬೋದು.
ಎಲ್ಲದು ಕೊಡ್ತೇವೆ.
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
1.35, 1.30 ಕೇಳ್ತಾರೆ.
ಒಂದು ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
1.35 ಬಂದ್ರೆ ಬಿಟ್ಟು.
ಎಲ್ಲಿಂದ ತಂದ್ರಿ ಎರಡು?
ಹಾಸನ.
ಹಾಸನದಿಂದಾನೆ. ಹಾಸನದಿಂದಾನೆ. ವಾರ ವಾರ ತಗೊಂಬರ್ತೀರಾ? ವಾರ ವಾರ ಬರ್ತೀರಾ?
ವಾರ ವಾರ ಬರ್ತೀವಿ.
ಬರೀ ಹಾಸನದಿಂದಾನೆ ತರ್ತೀರಾ? ಸುತ್ತಮುತ್ತ ಹಳ್ಳಿಯಲ್ಲೂ ಆರ್ಸ್ಕೊಂತೀರಾ?
ಸುತ್ತಮುತ್ತ ಹಳ್ಳಿ ಅಲ್ಲಿ ಅಡ್ಡಾಡ್ತೀವಿ.
ಅಲ್ಲೇ ಅಡ್ಡಾಡ್ತೀರಾ, ಮಾರ್ಕೆಟಿಗೆ ಏನು ಹೋಗಲ್ಲ?
ಮಾರ್ಕೆಟ್ಗೆ ಹೋಗ್ತೀವಿ, ಅಡ್ಡಾಡ್ತೀವಿ. ಅಲ್ಲಿ ಮಾರ್ಕೆಟ್ನಾಗ ಸಿಗಲ್ಲ, ಅಡ್ಡಾಡ್ತೀವಿ.
ಅಡ್ಡಾಡ್ತೀರಾ ಅಡ್ಡಾಡ್ತೀರಾ. ಅಣ್ಣ, ನಿಮ್ಮವು ಏನ್ ರೇಟ್ ಹೇಳಿದ್ರಣ್ಣ?
1.45 ಹೇಳಿದ್ರಿ.
1.45 ಹೇಳಿದ್ರಂತ.
ಆರಲ್ಲ.
ಆರಲ್ಲು. ಹ್ಞೂ ಹ್ಞೂ 1.45 ಹೇಳಿದ್ರೆ ಆರಲ್ಲು. ಏನ್ ರೇಟ್ ಕೇಳಿದ್ರಣ್ಣ?
1.25 ಕೇಳ್ತಾರೆ.
1.25 ಕೇಳ್ತಾರೆ, ಕೊಟ್ಟಿಲ್ಲ. ಚೆನ್ನಾಗಿದೆ ನೋಡ್ರಿ, ಎರಡು ಚೆನ್ನಾಗಿದೆ. ನಿಮಗೆ ಬಂದ್ಬಿಟ್ರೆ ಕೂಡ್ಲಿಗಿ ಮಾರ್ಕೆಟಿಗೆ ಓರಿಗೇನು ತೊಂದರೆ ಇಲ್ಲ ನೋಡ್ರಿ. ಎರಡು ಓರಿ ದೊಡ್ಡವು, ಎರಡು ಓರಿ ಅದಾವೆ. ಕೇಳೋಣ ಏನ್ ರೇಟ್ ಹೇಳ್ತಾರೆ ಅಂತ ಹೋಗಿ. ಊರಿಗೇನು ತೊಂದರೆ ಇಲ್ಲ, ಬರ್ರಿ. ವ್ಯಾಪಾರ ಮಾಡ್ಕೊಳೋರು, ವ್ಯಾಪಾರ ಮಾಡೋರು ಕೂಡ್ಲಿಗಿ ಮಾರ್ಕೆಟಿಗೆ ಬರ್ಬೋದು. ಮಾರ್ಕೆಟ್ ಭಾಳ ದೊಡ್ಡದೈತೆ ಹೋರಿ ಮಾರ್ಕೆಟ್ ಮಾತ್ರ. ಎಲ್ಲ ಹತ್ತತ್ತ ಕೂಡಾಕಿರಲ್ಲ, ಎಲ್ಲ ಬಿಡಿ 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 ಇರ್ತವೆ. ನೋಡೋಣ ಕೇಳೋಣ. ನೀವು ಎರಡು ಓರಿ ನೋಡಿ, ಇವೆರಡು ಓರಿ. ಅಣ್ಣ, ಏನ್ ರೇಟ್ ಹೇಳಿದ್ರಿ ಅಣ್ಣ ಓರಿ? ಏನ್ ರೇಟ್ ಹೇಳಿದ್ರಿ?
ಅವನ್ನ 1.20.
1.20 ಹೇಳಿದ್ರಂತೆ. ರೈತರಣ್ಣ ನೀವು?
ವ್ಯಾಪಾರ.
ವ್ಯಾಪಾರ ಮಾಡೋರು. ಎಲ್ಲಿಂದ ತಂದ್ರಣ್ಣ? ಹೊರಗಡೆ
ಅವು ಗೆಣಸಿಗಿಂದ ಹಾಕಿದ್ವಿ.
ಗೆಣಸಿಯಿಂದ ತಂದಿದಾರ ಅಂತ ನೋಡ್ರಿ, ಚೆನ್ನಾಗಿದಾವೆ. ಎಷ್ಟಲ್ಲಿ ಮಾಡಿದಾವಣ್ಣ?
ಕಡೆ ಅಲ್ಲ.
ಕಡೆಯಲ್ಲಾಗಿದ್ದಾವೆ. ವಾರ ವಾರ ಬರ್ತೀರಾ ಮಾರ್ಕೆಟ್? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ನೀವು?
ನಾವು ಗೆಣಸಿ,
ಗೆಣಸಿ, ಹಾಸನ, ಚನ್ನರಾಯಪಟ್ಟಣ, ನಂಜನಗೂಡು, ಕೂಡ್ಲಿಗಿ.
ನೋಡ್ರಿ, ಭಾಳ ಹೈಟ್ ಇದಾವ ಹೋರಿ. ಎಷ್ಟು ಹೈಟ್ ಇದಾವ ಅಂದ್ರೆ ಹೋರಿ ಭಾಳ ಹೈಟ್ ಇದಾವ ಹೋರಿ. ತೋರಿಸ್ತೀನಿ ನೋಡ್ರಿ ಎಷ್ಟು ಹೈಟ್ ಇದಾವ. ಕೇಳೋಣ, ವ್ಯಾಪಾರ ಆಗ್ತಿದೆ, ವ್ಯಾಪಾರ ಆದಷ್ಟು ಕೇಳೋಣ. ಚೆನ್ನಾಗಿದಾವ ಹೋರಿ.
ನೀನ್ ಹೇಳಪ್ಪ, ನಾನೇನ್ ಹೇಳ, ನೀನ್ ಹೇಳಿ. ಹೇಳ ಒಂದ್ 5 ದಿವಸ ಮೇಸ ಅವ್ನ ಎತ್ತ. ಮೇಸ್ಬೇಕಲ್ಲ ಇವಾಗ ಒಡೆಯರ ಮೇಸ್ಬೇಕಲ್ಲ. ಹೇಳು 15 ದಿವಸ ಮೇಸಕ.
ಏನ್ ರೇಟ್ ಕೇಳ್ತಿದ್ದಾರೆ?
82 ಕೇಳಕತ್ತೀವಿ, 90ರೊಳಗೆ ಬಿಟ್ಟು ಕೇಳಂತ ಇದೀವಿ. ಆತ 1.10 ಹೇಳ್ತಾನ.
1.10, 1.10 ಹೇಳ್ತೀರಾ, ಅವ್ರು 80 ಕೇಳ್ತಾರೆ.
90ರೊಳಗೆ ಹೇಳ್ರಿ ಅಂತ ಇದೀವಿ.
ಬಿಟ್ಟು ಹೇಳಂತ ಈಗ.
ತೆಗಿಯಪ್ಪ ದನಿ ಮಸೀದಿ ಬೆಸ್ಟ್ ತೆಗಿಯ. ಯಾಕಂದ್ರೆ ಸಂತಿ ಪಂತಿ ಹೋಗ್ತಾನೆ.
ಹೇಳಪ್ಪ.
90ರೊಳಗೆ ಕೇಳಕತ್ತೀವ್ರಿ ಅಣ್ಣಾರ.
90ರೊಳಗೆ ಕೇಳ್ತಿದ್ದೀರ,
90ರೊಳಗೆ ಕೇಳಕತ್ತೀವಿ. ಅವ್ರು 1.10 ಅಂತ ಅವ್ರ ಅಂತದಾರ.
1.10 ಅಂತ ಅವ್ರು ಹೇಳ್ತಿದ್ದಾರೆ. ಆಗ್ತಿಲ್ಲ ಇನ್ನ.
ಇನ್ನ ಆಗ್ತಾ ಇಲ್ರಿ, ಸ್ವಲ್ಪ ನಿಂತೈತಿ ವ್ಯಾಪಾರ.
ಮನೆ ಹೊಲ್ಮನೆ ಕೆಲ್ಸ ಕಣ ನಿಮಗೆ ರೈತರಿಗೆ ರೈತರಿಗೆ
ರೈತರಿಗೆ. ಹಾ, ನಮಗೆ ರೈತರಿಗೆ. ಹಾ, ಅವ್ರು 1.10 ಅಂತ ಅವ್ರ ಅಂತದಾರೆ.
ಗಾಡಿ ಗಿಡಿ ಎಲ್ಲ ಕಟ್ಬೋದು ಇವು ತಗೊಂಡೋದ್ರೆ.
ಗಾಡಿ ಎಲ್ಲ ಕಟ್ಟಬೋದ್ರಿ, ಇಲ್ಲೇನಿಲ್ಲ, ಒಳ ಅಲ್ಲಿ ಹೊಲ್ದಾಗ ಹೋಗ್ಬೇಕು.
ಹೊಲ್ದಾಗ ಹೋಗ್ಬೇಕು. ಮಾಡ್ಕೊಳ್ರಿ ಮಾಡ್ಕೊಳ್ರಿ, ವ್ಯಾಪಾರ ಆಗ್ಲಿ. ನನಗಂತೂ ಹೋರಿ ಒಳಗೆ ಈ ಕಲರ್ ಕಂಡ್ರೆ ಭಾಳ ಇಷ್ಟ. ಹೋರಿ ಒಳಗೆ ಈ ಕಲರ್ ಐತಲ್ಲ, ಭಾಳ ಇಷ್ಟಪಡ್ತೀನಿ ಈ ಕಲರ್ ಮಾತ್ರ ಹೋರಿ ಒಳಗೆ. ನೋಡೋಣ, ನೀವು ವ್ಯಾಪಾರ ಆಗ್ತಾ ಇದಾವೆ, ಏನ್ ರೇಟಿಗೆ ಆಗ್ತಾವೋ ಗೊತ್ತಿಲ್ಲ, ಕೇಳೋಣ. ಏನ್ ರೇಟಿಗೆ ಆಗ್ತದವ್ರಿ ವ್ಯಾಪಾರ?
85.
85ಕ್ಕೆ ಆಗ್ತವೆ. ಅವ್ರು ಏನ್ ರೇಟ್ ಹೇಳಿದ್ರು?
90,000 ಮ್ಯಾಗ ಆಗ್ತದೆ.
90,000 ಮೇಲೆ ಹೇಳ್ತಿದಾರೆ. ಅಲ್ಲಿ ವ್ಯಾಪಾರ ನಡೀತೈತ್ ನೋಡ್ರಿ. 85ಕ್ಕೆ ಆಗ್ತದೆ ಅಂತ ಹೇಳ್ತಾರೆ ರೈತರು. ಹೊಲ್ಮನೆ ಕೆಲ್ಸ ಕಣ, ಮಾಡ್ಕೋಬೋದು ತಗೊಂಡೋಗಿ ರೈತರಿಗೆ. ನಿಮ್ಮವಣ ಹೋಗಿದಾರಂತೆ. ಹೋರಿ ಎರಡು ಚೆನ್ನಾಗಿದಾವೆ. ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಸರ್ 1.5 ಹೇಳಿ ಸರ್.
1.5 ಹೇಳಿದ್ರಿ. ಎಷ್ಟಲ್ಲಿ ಮಾಡ್ಯದ ವಾಲೆ?
ಬಾಯಿಗಲ್ತ ಒಂದು ವರ್ಷ ಆಗಿದೆ.
ಬಾಯಿ ಕಲ್ ತಂದೆ ಕಡೆಯಲ್ಲಾಗಿ ಒಂದ್ ವರ್ಷ ಆಗೈತೆ.
ಕಡೆ ಅಲ್ಲ, ಕಡೆ ಅಲ್ಲ,
ಎಲ್ಲಿಂದ ತರ್ತೀರಾ ಇವ್ರೆ?
ಇಲ್ಲಿ ಹಳ್ಳಿಯಾಗ ಆಗಿದ್ರು, ಬದ್ಲಿ ಮೇಲೆ ಆಗಿದ್ರು.
ಇವು ಇಲ್ಲೇ ಹಳ್ಳಿಯಾಗೆ ತಗೊಂಬಂದೆ. ಹಾ ಹಾ. ಮತ್ತೆ ಬೇರೆ ಕಡೆ ಎಲ್ಲೆಲ್ಲಿ ಹೋಗ್ತೀರಾ?
ಬೇರೆ ಕಡೆ ದುರ್ಗ, ಬೊಮ್ಮನಹಳ್ಳಿ.
ದುರ್ಗ, ಬೊಮ್ಮನಹಳ್ಳಿ ಎರಡೇ. ಏನ್ ರೇಟ್ ಕೇಳಿದ್ರು ಅಂದ್ರಿ?
ಇವನ್ನ 80 ಮೇಲೆ ಕೇಳಿದ್ರು, ನಾವು 90 ಮೇಲೆ.
ಕೊಟ್ಟಿಲ್ಲ. 90ರ ಮೇಲೆ ಬಂದ್ರೆ ಬಿಟ್ಕೊಡ್ತೀರಾ? ಹೊಲ್ಮನೆ ಕೆಲಸ ಎಲ್ಲ ಮಾಡ್ಕೋಬೋದು.
ಹ್ಞೂ.
ಅಣ್ಣ ಏನ್ ರೇಟ್ ಅಣ್ಣ ಸಿಂಗಲ್ ಇದೆ?
65.
65 ಸಿಂಗಲ್. ಸಿಂಗಲ್ 65,000 ರೂಪಾಯಿ ಹೇಳ್ತಾರೆ ನೋಡಿ. ಎಷ್ಟಲ್ಲಿ ಮಾಡೈತಣ್ಣ?
ಎರಡಲ್ಲ ಐತೆ.
ಎರಡಲ್ಲ ಐತೆ. ಎಲ್ಲ ಆಯ್ಕೆ ಮಾಡ್ಕೊಂಡ್ರಣ್ಣ ನೀವು?
ದುರ್ಗದಾಗ.
ದುರ್ಗದಾಗೆ. ಹಿಂಗೆ ಹೊರಗಡೆ ಎಲ್ಲ ಹೋಗಿ ತಗೊಂಬಂದು ಮಾರಾಟ ಮಾಡ್ತೀರಾ?
ಮಾರಾಟ ಮಾಡಿ.
ಚೆನ್ನಾಗಿದೆ. ಹೋರಿ ಬಂದಿದಾವೆ ಅಂದ್ರೆ ಹೋರಿ ಆದ್ರೆ ಏನು ಕೂಡ್ಲಿಗಿ ಮಾರ್ಕೆಟ್ ಬಗ್ಗೆ ವಿವರಣೆನೇ ಮಾಡೋಕ್ಕಾಗಲ್ಲ, ಅಷ್ಟು ಹೋರಿಗಳು ಬಂದಿದಾವೆ. ಯಜಮಾನ್ರೆ ನಾಟಿವ ಹೋರಿ?
ಹಾಂ, ನಾಟಿ.
ನಮ್ಮ ಸೈಡ್ ಇಲ್ಲೇ.
ಹಾಂ, ಇಲ್ಲೇ.
ಏನ್ ರೇಟ್ ಹೇಳಿದ್ರಿ?
ಇವು 75 ಹೇಳೋದು.
75,000 ರೂಪಾಯಿ ಹೇಳಿದ್ರಂತ ನೋಡ್ರಿ.
ಹ್ಞೂ,
ಏನ್ ರೇಟ್ ಕೇಳ್ತಿದ್ದಾರೆ?
ಕೇಳ್ತಾರೆ ಅವ್ರು 65 ಹಿಂಗೆ ಕೇಳ್ತಾರೆ.
ಏನ್ ಕೇಳ್ತಾರೆ? ಹೊಲ್ಮನೆ ಕೆಲಸ ಎಲ್ಲ ಮಾಡ್ಕೋಬೋದು.
ಹೊಲ ಮನೆ ಕೆಲಸ ಎಲ್ಲ ಮಾಡ್ತಾರೆ.
ನೀವು ಕೊಟ್ಟಿಲ್ಲ ಇನ್ನ.
ಏನು ಕೊಟ್ಟಿಲ್ಲ.
ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕು ಅಂತ?
70ರ ಮೇಲೆ ಆದ್ರೆ ಕೊಡೋಣ.
70 ಮೇಲಾದ್ರೆ ಕೊಡೋಣ ಅಂತ. ನೀವು ರೈತರ ಅಥವಾ ವ್ಯಾಪಾರಸ್ಥರ?
ವ್ಯಾಪಾರಗಾರ.
ಯಾವ ಸೈಡ್ ಹೋಗ್ತೀರಾ ಜಾಸ್ತಿ ಈ ಮಾರ್ಕೆಟಿಗೆ ಆಯ್ಕೆ ಮಾಡ್ಕೊಳಕ್ಕೆ?
ನಾವು ಚಿತ್ರದುರ್ಗ,
ಚಿತ್ರದುರ್ಗ, ಹಾಂ, ಕೂಡ್ಲಿಗಿ, ಹಾಂ, ಹಾಸನ ಆ ಸೈಡೆಲ್ಲ ಏನು ಹೋಗಲ್ಲ?
ಇದು ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿ ಎಲ್ಲ ಹೋಗ್ತೀವಿ.
ಹೋಗಲ್ಲ. ಹೋಗ್ತೀರಾ ಜಾತ್ರೆ ಟೈಮ್ನಾಗ ಮಾತ್ರ ಹೋಗ್ತೀರಾ?
ಜಾತ್ರೆ ಟೈಮ್ ಮಾತ್ರ ಹೋಗ್ತೀವಿ. ಹಾಂ ಹಾಂ, ಈಗ ಹೋಗ್ತೀವಿ ರೀ ಘಾಟಿ ಜಾತ್ರೆ.
ಇನ್ಮೇಲೆ ಸ್ಟಾರ್ಟ್ ಅಲ್ಲ ಜಾತ್ರೆಗಳು, ಇನ್ಮೇಲೆ ಹೋಗ್ತೀರಾ? ಹಾಂ, ಘಾಟಿ ಜಾತ್ರೆಗೆ 14ರಿಂದ ಅಲ್ಲ, 10ನೇ ತಾರೀಕಿಂದ ಅಲ್ಲ?
ಹ್ಞೂ, ಘಾಟಿ ಸತ್ಯಮೂರು ಅಲ್ಲಿ ಹೋಗ್ತೀವಿ.
ಹ್ಞೂ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
1.30.
1.30. ಎಲ್ಲೆಲ್ಲಿಂದ ತರ್ತೀರಣ್ಣ ಮಾರಾಟಕ್ಕೆ?
ನಾವು ಮೈಸೂರು ಜೋಡಘಟ್ಟ.
ಮೈಸೂರು ಜೋಘಾಟದಿಂದ ತರ್ತೀರಾ? ಹಾಂ ಹಾಂ. ಹಾಸನ ಆ ಸೈಡು ಹೋಗ್ತೀರಾ? ಹಾಂ, ಹೋಗ್ತೀರಾ.
ಆಗಲ್ಲ ಬಿಡು, ಬೇಡ
1.15,
1.30.
ಹೇಳಬಾರ್ದ ಅವನ್ನ.
1.30. ಎಷ್ಟಲ್ಲಿ ಮಾಡಿದವಣ್ಣ?
ನಾವು
ಎರಡೆರಡಲ್ಲ.
ಎರಡೆರಡಲ್ಲು. ವ್ಯವಸಾಯಕ್ಕೆಲ್ಲ ಬರ್ತವೆ,
ನೋಡಕ್ಕೆ
ಊಡಕ್ಕೇನು ತೊಂದರೆ ಇಲ್ಲ, ಚೆನ್ನಾಗಿದೆ. ಅಣ್ಣ ಎಷ್ಟು ವರ್ಷದವಣ್ಣ ಓರಿ ಇವು?
3 ವರ್ಷ
3 ವರ್ಷದವು.
ಅಲ್ಲ, ಎರಡಲ್ಲ.
ಎರಡಲ್ಲು. ನೀವು ಹೊರಗಡೆಯಿಂದ ತಂದಿರೋದಣ್ಣ? ಹಾಸನ ನೋಡ್ರಿ, ಹಾಸನದಿಂದ ತಂದಿದ್ದಾರೆ ಮಾರಾಟಕ್ಕೆ. ಅಣ್ಣ ಈಗ ಹಾಸನದಿಂದ ತಂದು ಯಾವ್ಯಾವ ಮಾರ್ಕೆಟ್?
ಕೂಡ್ಲಿ ಬಂದೆ.
ಕೂಡ್ಲಿಗೆ ಒಂದೇ, ಬೇರೆ ದುರ್ಗ, ಬೊಮ್ಮೆನಹಳ್ಳಿ ಬರಲ್ಲ. ಕೂಡ್ಲಿಗೆ ಒಂದೇ ಮಾಡ್ತೀರಾ? ಕೂಡ್ಲಿಗೆ ಒಂದೇ ನೋಡ್ರಿ, ಹೊರಗಡೆಯಿಂದ ತರ್ತಾರಂತೆ ಹೋರಿಗಳನ್ನ. ಬರೋರು ಬರ್ಬೋದು ಯಾರನ್ನ. ಹಾಸನದ ಸೈಡ್ ಅವು, ಮೈಸೂರು ಸೈಡ್ ಅವು ಬೇಕು ಅಂದ್ರೆ ತಂದು ಇಲ್ಲಿ ಮಾರಾಟ ಮಾಡ್ತಾರೆ. ಚೆನ್ನಾಗಿದೆ.
ನೋಡ್ರಿ, ಇದೊಂದ್ ಜೊತೆ ಹೋರಿ, ಇದೊಂದ್ ಜೊತೆ ಹೋರಿ. ಹೋರಿ ಹೆಂಗಿದಾವೆ, 50 ಜನ ಬೇಕಾದ್ರೆ ಒಂದು ಎರಡು ಸೇರಿ ಹೊಡೆದಾಕ್ತಾವ, ಹಂಗಿದಾವೆ. ಯಜಮಾನ್ರು ಕೇಳಕ್ ಬಂದ್ರು ಹೋರಿನ ವ್ಯಾಪಾರಕ್ಕೆ. ಚೆನ್ನಾಗಿದಾವೆ ಎರಡು ಹೋರಿ. ಏನ್ ರೇಟ್ ನಡೀತೈತೆ ಅಣ್ಣ ಇವು?
ಯಾವ
ಹಾ,
ಇವು 1.10 ಹೇಳ್ತೀವಿ.
1.10 ಹೇಳ್ತಿದ್ದೀರಾ? ಹಾಂ ಹಾಂ. ಏನ್ ರೇಟ್ ತನಕ ಕೇಳಿದ್ರು?
ಇವು 90 ಮಟ ಕೇಳಕತ್ತಾರ.
ಕೇಳದೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಏನ್ ರೇಟ್ ಹೇಳಿದ್ರಣ್ಣ ಜೊತೆ? ನೋಡ್ರಿ, ಜೊತೆ 1.10 ಹೇಳಿದ್ರಂತೆ. ಎಷ್ಟಲ್ಲಿ ಮಾಡಿದವಣ್ಣ? ಕಡೆಯಲ್ಲು. 1.10 ಹೇಳಿದ್ರಂತೆ ಕಡೆಯಲ್ಲು. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? 1.20 ಹೇಳಿದ್ರಿ ಜೊತೆ. ಕಡೆಯಲ್ಲ ಅಣ್ಣ? ಕಡೆಯಲ್ಲ. 1.20 ಹೇಳಿದ್ರಂತ ಜೊತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟು?
ಅವ್ರು ನೋಡ್ರಿ ಮಾಲಕರು ಬಾರ.
95 ಕೇಳಿದ್ರು ಕೊಟ್ಟಿಲ್ಲ. 95 ಕೇಳಿದ್ರಂತೆ ಕೊಟ್ಟಿಲ್ಲ ಅಂತ ನೋಡ್ರಿ.
ವ್ಯಾಪಾರಗಳು ಏನಿಲ್ರಿ, ವ್ಯಾಪಾರ ಈಗ ಒಂದ್ ತಿಂಗಳಿದ್ದ ಒಟ್ಟ ವ್ಯಾಪಾರ ಇಲ್ಲ.
ಒಂದ್ ತಿಂಗಳಿಂದ ಏನು ವ್ಯಾಪಾರ ಏನಿಲ್ಲ.
ಯಾವ ವ್ಯಾಪಾರ ಇಲ್ಲ, ರೈತ ವ್ಯಾಪಾರ ಇಲ್ಲ, ಕಟಗರ ವ್ಯಾಪಾರ ಇಲ್ಲ.
ಹಾ ಹಾ.
ಭಾರಿ ಬರೇ
ಅಂದ್ರೆ ಏನೋ ಎಲ್ಲ ಜಾತ್ರೆಗಳ ಸೈಡ್ ಏನಾನ ಹೋಗ್ಬಿಟ್ರಾ?
ಜಾತ್ರೆ ಸೈಡ್ ಐತಿ ವ್ಯಾಪಾರ, ಇಲ್ಲಿ ಇಲ್ಲ ವ್ಯಾಪಾರ.
ಇಲ್ಲಿಲ್ಲ, ಮಾರ್ಕೆಟ್ ಆಗಿಲ್ಲ, ಜಾತ್ರೆ ಸೈಡ್ ಐತಿ ವ್ಯಾಪಾರ.
ಮಾರ್ಕೆಟ್ನಾಗ ಇಲ್ಲ.
ಹಾ
ಜಾತ್ರೆ ಸೈಡ್ ನಾವು ಅಲ್ಲಿ ತಂದು ಇಲ್ಲಿ ಮಾರಕ್ ಆಗಲ್ಲ.
ವ್ಯಾಪಾರನೂ ಇಲ್ಲ, ಗಾಡಿಗಳಿಗೆ ದುಡಿಮೆನೂ ಇಲ್ಲ.
ಹಾ. ಗಾಡಿಗಳಿಗೆ ದುಡಿಮೆನೂ ಇಲ್ಲ, ವ್ಯಾಪಾರ ಡಲ್ ಆಗೈತೆ.
ಒಂದೂವರೆ ತಿಂಗಳಿಂದ ಒಟ್ಟ ವ್ಯಾಪಾರ ಇಲ್ಲ.
1.5 ತಿಂಗಳಿಂದ ವ್ಯಾಪಾರ ಇಲ್ಲ.
1.5 ತಿಂಗಳಿಂದ ವ್ಯಾಪಾರನೇ ಇಲ್ಲ. ಇನ್ನ ಬರೀ ಗಾಡಿ ಬಡಿಗೆ ದುಡಿಯಕ ಆಯ್ತು ನೋಡ್ರಿ ನಾವು.
ಒಂದ್ಸತಿ ಗಾಡಿ ಬಾಡಿಗೆ ತಂದು ತಗೊಂಡೋಗ್ತೀವಿ ಅಂದ್ರೆ ಒಂದ್ 4,000 ಖರ್ಚು ಬರುತ್ತಾ?
ಹೌದು, ಬರ್ತದ ಬರ್ತದ ಬರ್ತದ.
ಬರುತ್ತೆ. ಅದ್ರಾಗೂ ಕುರಿ ಹಂಗೆ ಹಾಕೊಂಬರಕ್ಕಾಗಲ್ಲ, ಒಂದೇ ಜೊತೆ.
ಇಲ್ಲಿ ಸಂತೆ ಹೊರಗೆ ಒಳಗೆ ಹೋದ್ರೆ ಇಲ್ಲಿ 200 ರೂಪಾಯಿ ಕೊಡಬೇಕು.
ಒಂದೇ ಜೊತೆ ಹಾಕ
ಹ್ಮ್,
ಮತ್ತ್ ಮಾರಿದ್ರೆ 200 ರೂಪಾಯಿ ಕೊಡ್ಬೇಕು ನಾವು.
200 ರೂಪಾಯಿ ಕೊಡ್ಲೇಬೇಕು.
200 ರೂಪಾಯಿ ಕೊಡಲೇಬೇಕ್ರಿ.
ಹೌದು ಹೌದು ಹೌದು
ಹ್ಮ್ ಹ್ಮ್. ಹೊರಗಡೆ ಹೋಗ್ತೀರಂದ್ರೆ 200 ಕೊಟ್ಟೇ ಹೋಗ್ಬೇಕು.
ಹೌದು. ಎತ್ ಮಾರಿದ್ರೆ ಬರಬೇಕು,
ಹ್ಮ್.
ಮಾರಿದ್ರೆ ಕೊಡ್ಬೇಕು, ಮಾರಿದ್ರೆ
ನೋಡ್ರಿ, ಒಂದೊಂದ್ ಟೈಮ್ ರೈತರ ಬಗ್ಗೆ ಹೆಂಗ್ ಮಾತಾಡ್ತೀರಾ, ರೈತರ ಕಷ್ಟ ಏನ್ ಅನ್ನೋದ್
ಮಾರಿದ್ರೆ ಕೊಡಕು, ಮಾರಿದ್ರೆ ಕೊಡಕು.
ಆಟೋ ಫ್ರೀ ಹೋದ್ರೆ 100 ರೂಪಾಯಿ ಕಟ್ಟೆ ಕಡಿಗೆ ಹೋಗ್ಬೇಕು.
ಕೇಳ್ಕೊಳ್ರಿ, ಬಹಳ ಕಷ್ಟ ಐತೆ.
ಖಾಲಿ ಆಟೋ ಹೋದ್ರೆ
ಹಾ ಹಾ. ಖಾಲಿ ಆಟೋ ಹೋದ್ರು 100 ರೂಪಾಯಿ ಕಟ್ಟೆ ಹೋಗ್ಬೇಕು.
ವ್ಯಾಪಾರ ಬಹಳ ಕಷ್ಟ ಐತ್ರಿ ಈಗ.
ಏ ಕಷ್ಟ ಐತ್ ಬಿಡೋಣ, ಈ ತರ ಎಲ್ಲ ಇತ್ತಂದ್ರೆ ಕಷ್ಟ ಐತ್ ಮತ್ತೆ.
ಏನ್ ದುರ್ಗದ ಬಸವಣ್ಣರ
ಹಾ, ಏನ ಅದೇ ವಾರ ತಂದು ಮಾರಿದ್ರೆ ಒಂದಿಷ್ಟು ಕೈಯ ದುಡ್ಡು ಉಳಿತಾವ, ಮತ್ ಮುಂದ್ ವಾರ ಮಾರ್ತೀನಿ ಅಂದ್ರೆ ಇನ್ನೇನ್ ಉಳಿತಾವ?
ಹಾ, ಎಷ್ಟ ಆಗ್ಲಿ 2000 ಆಗ್ಲಿ ಮಾರ್ಬೇಕು.
ಹಾ, ಆರಾಮ? ಏನ್ ಸಮಾಚಾರ? ಓರಿ ತಾಣಕ್ ಬಂದ, ಅಕ್ಕ ಬಂದಿದ್ದ? ತಾಣಕ್ ಬಂದೀಯ? ನೋಡ್ರಿ, ಅವ್ರು ಹೇಳಿದ್ರು ಮಾರಾಟ ಮಾರಾರ್ದು ರೈತರದು ಎಷ್ಟು ಕಷ್ಟ ಅಂತ. ಒಂದ್ಸತಿ ತಗೊಂಬಂದು ಗಾಡಿಗೆ ಹಾಕೊಂಡು ಹೋದ್ರೆ 4,000 ರೂಪಾಯಿ ಗಟ್ಲೆ ಲಾಸ್ ಆಗುತ್ತೆ ಅಂತ ಅಂದ್ರು. ಇರುತ್ತೆ, ಎಲ್ಲಾರ್ದು ಕಷ್ಟ ಇರುತ್ತೆ, ತಾಣಾರ್ದು ಕಷ್ಟ ಇರುತ್ತೆ, ಮಾರಾಟ ಮಾಡಾರ್ದು ಕಷ್ಟ ಇರುತ್ತೆ, ಇದ್ದಿದ್ದೆ.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಜೊತೆ ಏನ್ ರೇಟ್ ಹೇಳಿದ್ರಿ?
ಜೊತೆ 1.27 ನೋಡ್ರಿ.
ಹಾ, 1.20. ಕಡೆ ಅಲ್ಲ?
ಆ ಕಡೆ ಅಲ್ಲ.
ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳ್ತಿದಾರೆ?
ಕೇಳ್ತಾ ಇದಾರ 1.5 1.10 ಕೇಳಿದ್ರು, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇದೇ ಕೇಳು.
1.20. ಇಲ್ಲ, ನಾವು ಯೂಟ್ಯೂಬ್ನವರು.
ಹಾ,
ಇಲ್ಲ, ಯೂಟ್ಯೂಬ್ ಅಷ್ಟೇ ಅಣ್ಣ, ಟಿವಿ ಅಲ್ಲ, ಯೂಟ್ಯೂಬ್ನವರು. ಏನ್ ರೇಟ್ ಹೇಳ್ತೀಯಪ್ಪ ಜೊತೆ ಇವು? 1.20 ಹೇಳ್ತೀಯಾ? ಹಾ, ಯಾವ ಊರಿಂದ ಬಂದಿರೋದು? ಹೂವಿನಡಗ್ಲಿ. 1.20 ಹೇಳ್ತೀಯ. ನೀವು ಎಲ್ಲಿ ತಂದ್ರಿ? ಮನೆಗಳವೆ. ಹ್ಮ್ ಹ್ಮ್ 1.20 ಹೇಳ್ತಾರೆ ನೋಡಿ. ಅಲ್ಲಿ ಮಾಡಿದಾವಪ್ಪಿ? ಇನ್ನು ಅಲ್ಲೂ ಗೊತ್ತಿಲ್ಲ. ಕಡೆ ಅಲ್ಲ, ಕಡೆ ಅಲ್ಲ. ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕು ಅಂತ? 1.10. 1.20 ಹೇಳ್ತಾರೆ, 1.10ಕ್ಕೆ ಬಂದ್ರೆ ಬಿಟ್ಕೊಡ್ಬೇಕು ಅಂತ. ಮೂರು ಜೊತೆ ನೋಡ್ರಿ, ಅದೊಂದ್ ಜೊತೆ, ಇದೊಂದ್ ಜೊತೆ, ಇದೊಂದ್ ಜೊತೆ. ಒಳ್ಳೆ ವೇದ ಓರಿ. ಕೇಳೋಣ ರೇಟ್ ಏನು ಅಂತ, ರೈತರವೋ ಯಾರವೋ ವ್ಯಾಪಾರಸ್ಥರವೋ ಅಂತ. ಅಣ್ಣ, ಇವೆರಡು ನಿಮ್ಮವೇ ಅಣ್ಣ? ಏನ್ ರೇಟ್ ಹೇಳಿದ್ರಣ್ಣ ಅದು? ಅದು 1.20 ಜೊತೆ.
1.27.
ಇದು ಅಣ್ಣ 95.
ಇವು 95 ಹೇಳಿ.
ಅದು 1.20, ಇದು 95ಕ್ಕೆ ಏನ್ ಡಿಫ್ರೆಂಟ್ ಅಣ್ಣ?
ಜಾತ್ರೆಗೆ ಅದಾವು.
ಜಾತೆಗೆ ಇದಾವೆ. ಹಾ ಹಾ. ಇವು ಅಣ್ಣ ಜಾತೆಗಿಲ್ಲ. ಹಾ, ಅವು ಹಳ್ಳಿಕರು ಅಂದ್ರೆ ಅವು ನೀವು ಹೊರಗಡೆ ಹೋಗಿ ತಂದಿದ್ದೀರಾ?
ಹಳ್ಳಿ
ಹಾಸನ ಸೈಡ್ ತಂದ್ರ?
ರೈತರಿಗೆ ಹಿಡಿತಾವ.
ಹಾ ಹಾ, ಹಾಸನ ಸೈಡ್ ವಾರ ವಾರ ತಂದು ಮಾರ್ತೀರಾ? ಏನ್ ರೇಟ್ ಕೇಳಿದ್ರಣ್ಣ ಅವನ್ನ?
1 ಲಕ್ಷ ಕೇಳ್ತಾರೆ.
1 ಲಕ್ಷಕ್ಕೆ ಕೇಳ್ತಾರೆ, ಕೊಟ್ಟಿಲ್ಲ. 1.10 ಹಂಗ ಬಂದ್ರೆ ಬಿಟ್ಕೊಡೋಣ ಅಂತ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಹಿಂಗೆ?
ನಾವು ಹಗರಿಬೊಮ್ಮನಹಳ್ಳಿ, ಹೂವಿನಡಗಲಿ, ಕೂಡ್ಲಿಗಿ, ಗದಗ, ರಾಣೆಬೆನ್ನೂರು.
ಹಗರಿಬೊಮ್ಮನಹಳ್ಳಿ, ಹೂವಿನಡಗ್ಲಿ, ಕೂಡ್ಲಿಗಿ, ಗದಗ, ರಾಣೆಬೆನ್ನೂರು. ಗದಗ ಚೆನ್ನಾಗಿ ನಡೀತತ? ಅದು ಎಷ್ಟು ಗಂಟೆಯಿಂದ ಸ್ಟಾರ್ಟು?
9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ,
9 ಗಂಟೆಯಿಂದ ಸ್ಟಾರ್ಟು,
ಬೇಗ 5 ಗಂಟೆವರೆಗೆ ಇರುತ್ತೆ.
5 ಗಂಟೆ. ಯಾವ ವಾರ ಅಣ್ಣ ಅದು?
ಶನಿವಾರ.
ಶನಿವಾರ. ನೋಡಿ, ಎರಡು ಅಕ್ಕಮ್ಮಂದಿದ್ದಾರೆ. ನೀವು ವ್ಯಾಪಾರ ಮಾಡ್ತೀರಣ್ಣ ಸಣ್ಣ ಸಂತೆಗೆ ಹೋಗಿ? ರೈತರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಅವ್ರು ಹೇಳಿದ್ರಲ್ಲ, ಅಷ್ಟು ಮಾರ್ಕೆಟಿಗೆ ಬರ್ತಾರೆ, ಹೊರಗಡೆ ಹೋಗ್ತಾರೆ ಹಾಸನ ಸೈಡು, ಆ ಥರ ಹಳ್ಳಿ ಕಾರ್ಗಳು ತಂದು ಮಾರಾಟ ಮಾಡ್ತಾರೆ. ಚೆನ್ನಾಗಿದಾವೆ, ಎರಡು ಜೊತೆನೂ ಚೆನ್ನಾಗಿದಾವೆ, ಇಂಜರಿ ಹಂಗಿಲ್ಲ. ಹೊಲ್ಮನೆ ಕೆಲಸ ಕರೆಕ್ಟ್ ಅದಾವಣ್ಣ. ನೋಡೋಣ ಓರಿ ಹೆಂಗಿದಾವೆ, ಮಖ ಲಕ್ಷಣ ನೋಡ್ರಿ, ಕೊಂಬು ನೋಡ್ರಿ ಹೆಂಗಿದಾವೆ, ಮಖ ಲಕ್ಷಣ, ಕೊಂಬು. ಕೇಳೋಣ ಏನ್ ರೇಟ್ ಹೇಳಿದ್ರು ಅಂತ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ ಜೊತೆ? 85,000 ರೂಪಾಯಿ ಹೇಳಿದ್ರಾ? ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟು? 75 ಹಂಗೆ ಕೇಳ್ತಾರೆ, ಕೊಟ್ಟಿಲ್ರಿ. ಇವು ರೈತರ ಅಥವಾ ಮಾರಾಟ ಮಾಡಾರಣ? ಮಾರಾರು. ಇಲ್ಲಿ ಹೊರಗಡೆಯಿಂದ ತಂದಿದ್ದಣ್ಣ ಇವು? ಹಳ್ಳಿ ಮೇಲೆ ಅಥವಾ ಮಾರ್ಕೆಟ್ ಅಣ್ಣ? ಹಳ್ಳಿ ಮೇಲೆ. ಚೆನ್ನಾಗಿದಾವೆ ನೋಡ್ರಿ, ಎರಡು ಚೆನ್ನಾಗಿದಾವೆ. ನನಗೆ ಅಷ್ಟು ಹೋರಿ ಬಗ್ಗೆ ಗೊತ್ತಾಗಲ್ಲ, ಆದ್ರೂ ಹೋರಿ ಮಾತ್ರ ಬಹಳ ಚೆನ್ನಾಗಿದೆ.
ಕೂಡ್ಲಿಗಿ ಕುರಿ ಮಾರ್ಕೆಟು, ಹೋರಿ ಮಾರ್ಕೆಟು, ಹಸು ಎಮ್ಮೆದು ಎಲ್ಲ ಬುಧವಾರನೇ ನಡೆಯೋದು. ಪ್ರತಿ ಬುಧವಾರ ನಡೀತತೆ ನೋಡ್ರಿ ಮಾರ್ಕೆಟ್ ಹೆಂಗೈತೆ. ಮೂರು ಮಾರ್ಕೆಟಿಂದು ಹಸು, ಕುರಿ, ಎಮ್ಮೆ, ಹೋರಿ.